RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರತಿ ವಿಷಯವಾರು ಸುಮಾರು 42 ವಿಷಯಗಳಿದ್ದಾವಲ್ಲ, ಪ್ರತಿ ವಿಷಯದಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗ್ತಾರೆ ಅನ್ನುವುದನ್ನು ನಾನು 2001ರ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ಬಳಸ್ಕೊಂಡು, ಅಂದರೆ ಅದರಲ್ಲಿ ಏನು ಮಾಡ್ತಾರೆ, ಪರ್ಸೆಂಟೇಜನ್ನು ಕೊಡ್ತಾ ಕೊಡ್ತಾ ಬಂದಿದ್ದಾರೆ. ಈ ಪರ್ಸೆಂಟೇಜನ್ನೇ ನಾನು ಇಲ್ಲಿ ತಗೊಂಡು ಅಪಿಯರ್ ಆದಂಥ ವಿದ್ಯಾರ್ಥಿಗಳು, ತಮ್ಗೆ ಗೊತ್ತಿದೆ, ಎಷ್ಟು ಜನ ಹಾಜರಾಗಿರ್ತಾರಲ್ಲ, ಅದರಲ್ಲಿ ಏನು ಮಾಡ್ತಾರೆ, 6% ಕ್ರೈಟೀರಿಯಾವನ್ನು ತೆಗಿತೀವಿ ಅಂತ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಕೆಲವೊಂದಿಷ್ಟು ವಿಷಯಗಳಿಗೆ ಹೆಚ್ಚು ಪರ್ಸೆಂಟೇಜ್ ಕೊಡ್ತಾ ಬರ್ತಾರೆ. ಇಲ್ಲ 11% ಕೊಟ್ಟಿದ್ದಾರೆ ಮ್ಯಾನೇಜ್ಮೆಂಟಿಗೆ, ಇದಕ್ಕೆ 9 ಕೊಟ್ಟಿದ್ದಾರೆ, ಟೂರಿಸಮ್ಮು ಎಜುಕೇಷನಿಗೆ 9 ಕೊಟ್ಟಿದ್ದಾರೆ. ಅದೇ ರೀತಿ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ, ಹಿಂದಿಗಳಿಗೆ 2% ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪರ್ಸೆಂಟೇಜ್ ಯಾಕೆ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ ಅಂತ. ಪ್ರೆಸೆಂಟ್ಲಿ ಈ ವಿಡಿಯೋದಲ್ಲಿ ಟೋಟಲ್ ಆಗಿ ಈ ಪ್ರತಿ ವಿಷಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಪಾಸ್ ಆಗ್ತಾರೆ ಅನ್ನೋದನ್ನ ಹೇಳ್ತಾ ಬರ್ತೇನೆ ಅಂತ. ಮೊದಲಿಗೆ ನಾವು ಕಾಮರ್ಸನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಕಾಮರ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ 14,178 ಜನ ಎಕ್ಸಾಮನ್ನು ಬರೆದವರು. ಓಕೆ, ಅಪಿಯರ್ ಆದಂಥ ಅಭ್ಯರ್ಥಿಗಳು ಹೋದ ಸರಿಕಿಂತ 2,000 ಜನ ಹೆಚ್ಚಿಗೆ ಬರೆದಿದ್ದಾರೆ. ಇದರಲ್ಲಿ ಅವರಿಗೆ 7.3 ಇದೆ. ನಾನು ರೌಂಡಪ್ ಆಗಿ 7% ಹಿಡಿದ್ದೀನಿ. 7% ಹಿಡಿದ್ರೆ 987 ಜನ ಈ ವರ್ಷ ಎಲಿಜಿಬಲ್ ಆಗ್ತಾರೆ. ಇಷ್ಟು ಜನರಿಗೆ ಅವಾರ್ಡನ್ನು ಕೊಡ್ತಾ ಬರ್ತಾರೆ. ಅದೇ ರೀತಿಯಾಗಿ ಕನ್ನಡ ಸಬ್ಜೆಕ್ಟನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, ಸುಮಾರು 8,707 ಜನ ಏನು ಮಾಡ್ತಾರೆ, ಕನ್ನಡ ಸಬ್ಜೆಕ್ಟಲ್ಲಿ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ 6% ಕ್ರೈಟೇರಿಯಾವನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿದರೆ 522 ಜನರು ಈ ಸಲ ಕೆಸೆಟನ್ನು ಪಾಸ್ ಮಾಡ್ಕೋತಾರೆ, ಕ್ಲಿಯರ್ ಮಾಡ್ಕೋತಾರೆ. ಅದೇ ರೀತಿಯಾಗಿ ಎಕನಾಮಿಕ್ಸನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, 7,021 ಜನ ಪರೀಕ್ಷೆಯನ್ನು ಬರೆದಿದ್ದಾರೆ, ಹಾಜರಾಗಿ ಬರೆದಿದ್ದಾರೆ. ಇದರಲ್ಲಿ 6% ಕೊಟ್ಟಿದ್ದಾರೆ. ಇದನ್ನು 421 ಜನ ಈ ವರ್ಷ ಪಾಸ್ ಆಗ್ತಾರೆ. ಅದೇ ರೀತಿಯಾಗಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ, ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 6,693 ಜನ ಎಕ್ಸಾಮ್ ಬರೆದಿದ್ದಾರೆ. ಇದನ್ನು ನಾವು 6% ನೋಡ್ತಾ ಬರೋದಾಗಿತ್ತು ಅಂದರೆ 396. ಅದರಲ್ಲಿ ಈ ವರ್ಷ ಇಂಗ್ಲೀಷಲ್ಲಿ ಹೋದ ಸಲ 6% ಕೊಟ್ಟಿದ್ದರು. ಅದನ್ನು ಕನ್ಸಿಡರ್ ಮಾಡಿದ್ರೆ 396 ಜನ ಪಾಸ್ ಆಗ್ತಾರೆ. ಅದೇ ರೀತಿಯಾಗಿ ಪೊಲಿಟಿಕಲ್ ಸೈನ್ಸನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಹೋದ ಸಾರಿ ಪೊಲಿಟಿಕಲ್ ಸೈನ್ಸಿಗೆ 8%ನ್ನು ಕೊಟ್ಟಿದ್ದರು. ಈ ವರ್ಷವೂ 8% ಕೊಟ್ಟಾರ ಅಂತ ಇಟ್ಕೊಳ್ಳೋ, ಟೋಟಲಿ 6,280 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ 8% ಕೊಟ್ಟರೆ 496 ಜನ ಪಾಸ್ ಆದಂತೆ. ಓಕೆ, ಅದೇ ರೀತಿಯಾಗಿ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ, ಹಿಸ್ಟ್ರಿಗೆ ಸುಮಾರು 8,064 ಜನ ಪರೀಕ್ಷೆ ಬರೆದಿದ್ದಾರೆ. ಇಲ್ಲಿ 6% ಕೊಟ್ಟಿದ್ದಾರೆ ಹೋದ ಸಾರಿ. ಇದು 480 ಜನಕ್ಕೆ ಅರ್ಹತೆಯನ್ನು ಕೊಡ್ತಾರೆ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ. ಅದೇ ರೀತಿಯಾಗಿ ಸೋಷಿಯಾಲಜಿಯಲ್ಲಿ 3,478 ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲೇನಿದೆ, ಸೋಷಿಯಾಲಜಿಯಲ್ಲಿ ಸುಮಾರು 5% ಕ್ರೈಟೀರಿಯಾವನ್ನು ಕೊಟ್ಟಿದ್ದಾರೆ ಹೋದ ಸಾರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, 6.7 ಇದೆ. ಇದನ್ನು 5% ನೋಡಿದ್ರೆ 170 ಜನ ಈ ವರ್ಷ ಪಾಸ್ ಆಗ್ತಾರೆ ಸೋಷಿಯಾಲಜಿಯಲ್ಲಿ. ಅದೇ ರೀತಿಯಲ್ಲಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾಗಿತ್ತು ಅಂದರೆ, ಜಿಯೋಗ್ರಫಿಯಲ್ಲಿ 509 ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ ಹೋದ ಸರಿ 6.8 ಕೊಟ್ಟಿದ್ದರು. ಓಕೆ, ನಾನು 6 ಹೇಳ್ತಿದ್ದೀನಿ. ಸುಮಾರು 30 ಜನ ಏನು ಮಾಡ್ಬೋದು, ಈ ಸರಿ ಕೆಸೆಟನ್ನು ಕ್ಲಿಯರ್ ಮಾಡುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಹಿಂದಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ 1,017 ಜನ ಎಕ್ಸಾಮನ್ನು ಬರೆದಿದ್ದರು. ಹೋದ ಸಾರಿ ಜಸ್ಟ್ 908 ಜನ ಬರೆದಿದ್ದರು. ಇಯರ್ 2.5 ಅಂದರೆ ನಿಯರ್ಲಿ 3 ಪರ್ಸೆಂಟೇಜನ್ನು ಕೊಟ್ಟಿದ್ದರು. ಇಲ್ಲಿ ನಾನು 2% ಅಂತ ಕನ್ಸಿಡರ್ ಮಾಡಿದ್ದೀನಿ. ಸುಮಾರು 20 ಜನರು ಏನು ಮಾಡ್ಬೋದು, ಪಾಸ್ ಆಗುವಂಥ ಚಾನ್ಸಸ್ ಇದೆ.
ಅದೇ ರೀತಿಯಾಗಿ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಟೋಟಲಿ 11%ನ್ನು ಕೊಟ್ಟಿದ್ದಾರೆ. ಓಕೆ, ಈ ರೀತಿ ಯಾಕೆ ಹೆಚ್ಚು ಮಾಡ್ತಾರೆ, ಕಡಿಮೆ ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟಪಡಿಸ್ತಾ ಬರ್ತೀನಿ ಅಂತ. ಮ್ಯಾನೇಜ್ಮೆಂಟಲ್ಲಿ 1945 ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ ನಾವು 11% ಕನ್ಸಿಡರ್ ಮಾಡಿದ್ರೆ 209 ಜನ ಪಾಸಾಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಟೂರಿಸಮ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ಸ್ದಲ್ಲಿ ಹೋದ ಸರಿ 9% ಕೊಟ್ಟಿದ್ದಾರೆ. ಓಕೆ, ಈ ಸರಿ ಏನಿದೆ ಅಂತಂದರೆ ಬರೀ 46 ಜನ ಎಕ್ಸಾಮನ್ನು ಅಪಿಯರ್ ಆಗಿದ್ದಾರೆ. ಸುಮಾರು 9% ಅಂದರೆ ಸುಮಾರು ಒಂದು ನಾಲ್ಕು ಜನರು ಇದರಲ್ಲಿ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಎಜುಕೇಷನ್ಗೆ ಸಂಬಂಧಪಟ್ಟಂತೆ, ಎಜುಕೇಷನ್ದಲ್ಲೂ ಸಹಿತ 9 ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ ಹೋದ ಸರಿ. ಇಲ್ಲಿ 943 ಜನ ಏನು ಮಾಡಿದ್ದಾರೆ, ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿಯೂ ಸಹಿತ ಸುಮಾರು 82 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಲೈಬ್ರರಿ ಸೈನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂತೆ 1171 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದು 6% ಹಿಡಿದ್ರೆ 68, 68 ಜನ ಏನಾಗುತ್ತೆ, ಅರ್ಹತೆಯನ್ನು ಪಡೀತಾರೆ. ನೆಕ್ಸ್ಟ್ ಮಾಸ್ ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮ್ಗೆ ಸಂಬಂಧಪಟ್ಟಂತೆ 419 ಜನ ಎಕ್ಸಾಮನ್ನು ಅಪಿಯರ್ ಆಗಿದ್ದಾರೆ. ಓಕೆ, ಇಲ್ಲಿ 5%ನ್ನು ಕ್ರೈಟೀರಿಯಾ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ 21 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಸೈಕಾಲಜಿಗೆ ಸಂಬಂಧಪಟ್ಟಂತೆ 413 ಜನ ಏನು ಮಾಡಿದ್ದಾರೆ, ಎಕ್ಸಾಮ್ ಅಪಿಯರ್ ಆಗಿದ್ದಾರೆ. ಸುಮಾರು 7%ನ್ನು ಕೊಟ್ಟಿದ್ದಾರೆ ಸೈಕಾಲಜಿಗೆ. ಇಲ್ಲಿ 29 ಜನ ಪಾಸಾಗುವಂಥ ಅವಕಾಶಗಳಿದ್ದಾವೆ. ಅದೇ ರೀತಿಯಾಗಿ ಸೋಷಿಯಲ್ ವರ್ಕ್, ಏನು ಸೋಷಿಯಲ್ ವರ್ಕ್ ಕೊಟ್ಟಿದ್ದಾರೆ, ಸುಮಾರು 1023 ಜನ ಎಕ್ಸಾಮ್ ಬರೆದಿದ್ದಾರೆ. ಇದರಲ್ಲಿ 9% ಕೊಟ್ಟಿದ್ದಾರೆ ಸೋಷಿಯಲ್ ವರ್ಕಿಗೆ. ಓಕೆ, 9% ಕೊಟ್ಟಿದ್ದಾರೆ. ಸುಮಾರು ಒಂದು 92 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿ ಕ್ರಿಮಿನಾಲಜಿಗೆ ಸಂಬಂಧಪಟ್ಟಂತೆ ಸುಮಾರು 99 ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ 8% ಕೊಟ್ಟಿದ್ದಾರೆ ಕ್ರಿಮಿನಾಲಜಿಗೆ. ಹೀಗಾಗಿ ಇಲ್ಲಿ ಎಂಟು ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಲಾಗೆ ಸಂಬಂಧಪಟ್ಟಂತೆ ಈ ವರ್ಷ ಲಾದಲ್ಲಿ 409 ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ ಲಾದಲ್ಲಿ 8.4 ಕೊಟ್ಟಿದ್ದಾರೆ. ನಾನು ಜನರಲಾಗಿ 8%ನ್ನು ಹಿಡಿದಿದ್ದೀನಿ. ಸುಮಾರು 32 ಜನ ಇದರಲ್ಲಿ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಸಂಸ್ಕೃತ ವಿಷಯಕ್ಕೆ ಸಂಬಂಧಪಟ್ಟಂತೆ 180 ಜನ ಎಕ್ಸಾಮನ್ನು ಅಟೆಂಡ್ ಆಗಿದ್ದಾರೆ. ಸುಮಾರು 6% ಕೊಟ್ಟಿದ್ದಾರೆ ಸಂಸ್ಕೃತಕ್ಕೆ. 6.8 ಕೊಟ್ಟಿದ್ದಾರೆ. ನಾನು 6% ಹಿಡಿದ್ರೆ ಸುಮಾರು 10 ಜನ ಏನು ಮಾಡ್ಬೋದು, ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಎಜುಕೇಷನ್ದಲ್ಲಿ 1734 ಜನ ಅಪಿಯರ್ ಆಗಿದ್ದರು. ಇದರಲ್ಲಿ 7% ಕ್ರೈಟೀರಿಯಾವನ್ನು ಕೊಟ್ಟಿದ್ದಾರೆ. ಅಂದರೆ 7% ಅಂದರೆ 119 ಜನ ಪಾಸ್ ಆಗುವಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಲಿಟ್ರೇಚರ್ಗೆ ಫೋಕಲ್ ಲಿಟ್ರೇಚರ್ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು 57 ಜನ ಅಟೆಂಡ್ ಆಗಿದ್ದಾರೆ. ಸುಮಾರು 10% ಕೊಟ್ಟಿದ್ದಾರೆ. ಓಕೆ, ಇದು ಯಾಕೆ 10% ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ದಯವಿಟ್ಟು ನೋಡಿ, ಅದು ಭಾಳ ಇಂಪಾರ್ಟೆಂಟ್ ವಿಡಿಯೋ ಅದು. ಇದಕ್ಕೆ 10% ಕೊಟ್ಟಿದ್ದಾರೆ. ಸುಮಾರು ಆರು ಜನ ಇದರಲ್ಲಿ ಕ್ಲಿಯರ್ ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಉರ್ದುಗೆ ಸಂಬಂಧಪಟ್ಟಂತೆ ಸುಮಾರು 287 ಜನ ಏನು ಮಾಡಿದ್ದಾರೆ, ಎಕ್ಸಾಮನ್ನು ಅಪಿಯರ್ ಆಗಿದ್ದಾರೆ. ಇದರಲ್ಲಿ 7%ನ್ನು ಕೊಡ್ತಾ ಬರ್ತಾರೆ ಉರ್ದುವಿಗೆ. 7% ಅಂದರೆ ಸುಮಾರು 20 ಜನ ಈ ಉರ್ದು ಪರೀಕ್ಷೆಯಲ್ಲಿ ಪಾಸಾಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸಲ್ಲಿ 154 ಜನ ಅಟೆಂಡ್ ಆಗಿದ್ದಾರೆ. ಸುಮಾರು 7% ಕೊಟ್ಟಿದ್ದಾರೆ. ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ 7 ಕೊಟ್ಟಿದ್ದಾರೆ. ಇಲ್ಲಿಯೂ ಸಹಿತ 10 ಜನ ಪಾಸಾಗುವಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಸೈನ್ಸಲ್ಲಿ 3165 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ 6% ಕೊಟ್ಟಿದ್ದಾರೆ. ಓಕೆ, ಇಲ್ಲಿ 186 ಜನ ಪಾಸಾಗುವಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಫಿಸಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಸೈನ್ಸಲ್ಲಿ 4796 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ 2% ಕ್ರೈಟೀರಿಯಾವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮ್ಯಾಥಮೆಟಿಕ್ಸ್ ಮತ್ತು ಫಿಸಿಕ್ಸ್ಗೆ 2.8, 2 ಪಾಯಿಂಟ್ ಅಂದರೆ ನಿಯರಾಗಿ 2% ಕೊಟ್ಟಿದ್ದಾರೆ. ಫಿಸಿಕ್ಸಲ್ಲಿ ಎಷ್ಟಾಗ್ಬೋದು? 94 ಜನ ಪಾಸಾಗುವಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸಲ್ಲಿ ಸುಮಾರು 6109 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲೂ ಸಹಿತ ನಾನು 2%ಏ ಕನ್ಸಿಡರ್ ಮಾಡ್ತಾ ಬಂದೀನಿ. ಇಲ್ಲೂ ಸುಮಾರು 122 ಜನ ಪಾಸಾಗುವಂಥ ಚಾನ್ಸಸ್ ಇದೆ. ಅದೇ ರೀತಿ ಕೆಮಿಕಲ್ ಸೈನ್ಸ್, ಓಕೆ, ಕೆಮಿಕಲ್ ಸೈನ್ಸಲ್ಲಿ ಸುಮಾರು 6345 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ ಇವರಿಗೆ 7%ನ್ನು ಕೊಟ್ಟಿದ್ದಾರೆ. ಓಕೆ, 7% 441 ಜನ ಪಾಸಾಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಎನ್ವೈರನ್ಮೆಂಟಲ್ ಸೈನ್ಸ್ ಬರುತ್ತೆ, ಲೈಫ್ ಸೈನ್ಸ್ ಇದೆ. ಲೈಫ್ ಸೈನ್ಸ್ಗೆ ಸಂಬಂಧಪಟ್ಟಂತೆ 8320 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ ಲೈಫ್ ಸೈನ್ಸಲ್ಲಿ 11% ಕೊಟ್ಟಿದ್ದಾರೆ. ಓಕೆ, ಇದು ಯಾಕೆ ಕೊಡ್ತಾರೆ ಅನ್ನೋದನ್ನು ಸಹಿತ ನಾನು ಹೇಳ್ತಾ ಬರ್ತೀನಿ. ಇಲ್ಲಿ 913 ಜನರು ಏನಿದ್ದಾರಲ್ಲ ಅವರು ಅರ್ಹತೆಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ ಬರುವಂಥದ್ದು ಎನ್ವೈರನ್ಮೆಂಟಲ್ ಸೈನ್ಸ್. ಎನ್ವೈರನ್ಮೆಂಟಲ್ ಸೈನ್ಸಲ್ಲಿ 342 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ 9% ಕೊಟ್ಟಿದ್ದಾರೆ ಎನ್ವೈರನ್ಮೆಂಟಲ್ ಸೈನ್ಸಿಗೆ. 9% ಅಂದರೆ ಸುಮಾರು 29 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಹೋಮ್ ಸೈನ್ಸ್ ನೋಡಿ. ಹೋಮ್ ಸೈನ್ಸಲ್ಲಿ ಸುಮಾರು 14% ಕೊಟ್ಟಿದ್ದಾರೆ. The highest percentage ತೊಗೊಂಡಂಥ ಒಂದು ಸಬ್ಜೆಕ್ಟು. ಈ ವರ್ಷ 218 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ 14% ಮಾಡಿದ್ರೆ ಒಂದು 30 ಜನ ಕ್ಲಿಯರಿಟಿ ಪಡ್ಬೋದು. ಇದು 14% ಯಾಕೆ ಕೊಟ್ಟರು ಈ ಸಬ್ಜೆಕ್ಟಿಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಅಂತ ತಾವು ತಪ್ಪದೇ ನೋಡಿ. ಓಕೆ, ನೆಕ್ಸ್ಟು ಅರ್ತ್ ಸೈನ್ಸ್ ಬರುತ್ತೆ. ಈ ಅರ್ತ್ ಸೈನ್ಸಲ್ಲಿ ಸುಮಾರು 232 ಜನ ಅಟೆಂಡ್ ಆಗಿದ್ದಾರೆ. ಸುಮಾರು 7%ನ್ನು ಕೊಟ್ಟಿದ್ದಾರೆ. ಸುಮಾರು 15 ಜನ ಪಾಸಾಗುವಂಥ ಒಂದು ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಆರ್ಕಿಯಾಲಜಿ, ಇದರಲ್ಲಿ ಸುಮಾರು 67 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿಯೂ ಸಹಿತ ಒಂದು 3% ಇದೆ. ಸುಮಾರು ಒಂದು ಇಬ್ಬರು ಜನ ಪಾಸಾಗುವಂಥ ಒಂದು ಚಾನ್ಸ್ ಇದೆ ಇಲ್ಲಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅಂಥ್ರೋಪೊಲಜಿ. ಓಕೆ, ಅಂಥ್ರೋಪೊಲಜಿಯಲ್ಲಿ ಸುಮಾರು 7%ನ್ನು ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು 32 ಜನ ಅಟೆಂಡ್ ಆಗಿದ್ದಾರೆ. ಇಲ್ಲಿಯೂ ಸಹಿತ ಒಂದು ಇಬ್ಬರಿಗೆ ಕೊಡುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಮರಾಠಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಮಾರು 21 ಜನ ಅಟೆಂಡ್ ಆಗಿದ್ದಾರೆ. ಇಲ್ಲಿ ಮರಾಠಿ ವಿಷಯದಲ್ಲಿ ಸಹಿತ 2% ಇದೆ. ಹೀಗಾಗಿ ಇಲ್ಲಿ ಮೋಸ್ಟ್ಲಿ ಒಬ್ಬ ಪಾಸ್ ಆಗುವಂಥ ಚಾನ್ಸ್ ಇದೆ.
ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಫಿಲಾಸಫಿಗೆ ಸಂಬಂಧಪಟ್ಟಂತೆ ಫಿಲಾಸಫಿಯಲ್ಲಿ ಸುಮಾರು 35 ಜನ ಅಟೆಂಡ್ ಆಗಿದ್ದಾರೆ. ಇದರಲ್ಲಿ ಸಹಿತ ಸುಮಾರು 8% ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಒಂದು 3 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ವುಮೆನ್ಸ್ ಸ್ಟಡಿ ಇದೆ. ವುಮೆನ್ಸ್ ಸ್ಟಡಿಯಲ್ಲಿ ಸುಮಾರು ಈ ಸಾರಿ 135 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಇದು 8% ಕೊಟ್ಟಿದ್ದಾರೆ. ಓಕೆ, ರೌಂಡ್ ಫಿಗರ್ ಆಗಿ 8 ಕೊಟ್ಟಿದ್ದಾರೆ. ಇಲ್ಲಿ ಸಹಿತ ಸುಮಾರು 10 ಜನ ಪಾಸ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಲಿಂಗ್ವಿಸ್ಟಿಕ್ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ 22 ಜನ ಅಟೆಂಡ್ ಆಗಿದ್ದಾರೆ. ಇಲ್ಲಿ 9% ಕೊಟ್ಟಿದ್ದಾರೆ ನೋಡಿ. ಈಗ ನೋಡ್ತಾ ಬರೋದಾಗಿ ಇಲ್ಲಿ ಇಬ್ಬರು ಜನ ಪಾಸ್ ಆಗುವಂಥ ಚಾನ್ಸ್ ಇದೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಬರುತ್ತೆ. ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಸುಮಾರು 70 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇಲ್ಲಿ 5% ಕೊಟ್ಟಿರೋದ್ರಿಂದ ಸುಮಾರು 3 ಜನ ಪಾಸ್ ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಮ್ಯೂಸಿಕ್ಕಲ್ಲಿ ಸುಮಾರು 77 ಜನ ಎಕ್ಸಾಮನ್ನು ಬರೆದಿದ್ದಾರೆ. ಇದರಲ್ಲಿ 2% ಕೊಟ್ಟಿದ್ದಾರೆ. ಇಲ್ಲಿಯೂ ಸಹಿತ ಇಬ್ಬರು ಪಾಸ್ ಆಗುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ವಿಜುವಲ್ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ 1119 ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ 7% ಕೊಟ್ಟಿದ್ದಾರೆ. ನಿಯರೆಸ್ಟ್ 8 ಕೊಟ್ಟಿದ್ದಾರೆ. ಇಲ್ಲಿ 9 ಜನ ಪಾಸ್ ಆಗುವಂಥ ಚಾನ್ಸ್ ಇದೆ. ಒಟ್ಟಾರೆಯಾಗಿ ಎಲ್ಲವನ್ನು ನಾನು ಕ್ರೈಟೀರಿಯಾ ತಮಗೆ ಹೇಳ್ತಾ ಬಂದೆ. ಟೋಟಲಾಗಿ ಇದರಲ್ಲಿ 6096 ಜನ ಇದ್ದಾರೆ. ಇದರ ಹೆಚ್ಚು ಕಡಿಮೆ ಆಗ್ಬೋದು ನಂಬರು. ನಾನು ಪಾಯಿಂಟನ್ನು ಹಿಡಿದಿಲ್ಲ. ರೌಂಡ್ ಫಿಗರ್ 9 5 ಇದೇನಿದೆ ಅಲ್ಲ, ಪಾಯಿಂಟನ್ನು ಹಿಡಿದಿಲ್ಲ. 9 5 2 ಈ ರೀತಿ ಹಿಡಿತಾ ಬಂದಾಗ 6096 ಜನ ಇದ್ದಾರೆ. ಒಟ್ಟು ಎಕ್ಸಾಮನ್ನು ಬರೆದಂಥ ಅಭ್ಯರ್ಥಿಗಳ ಸಂಖ್ಯೆ 95,700, 95,073. ಇದನ್ನು 6% ಮಾಡಿದರೆ, ಎಕ್ಸಾಕ್ಟಾಗಿ 6% ಮಾಡಿದರೆ 5700 ಆಗುತ್ತೆ. ಇವರು ಹೋದ ಸಾರಿ 6.8 ಕೊಟ್ಟಿದ್ದಾರೆ. ಇದನ್ನು ನಾವು 6.8ನ್ನು ತೊಗೊಂಡ್ರೆ, ನಿಯರೆಸ್ಟಾಗಿ 7 ತೊಗೊಂಡ್ರೆ 6650 ಜನ ಆಗುತ್ತೆ. ಹೀಗಾಗಿ ಇದೇನಿದೆಯಲ್ಲ, ಮೇಲಿನ ಒಂದು 500 ಜನ ಏನಿದ್ದಾರಲ್ಲ, ಹೆಚ್ಚು ಕಡಿಮೆ ಆಗುವಂಥ ಚಾನ್ಸ್ ಇದೆ. ಒಂದು ಪ್ರತಿ ಸಬ್ಜೆಕ್ಟಲ್ಲಿ ಒಂದು ಐದೈದು ಜನ ಹೆಚ್ಚು ಕಡಿಮೆ ಆಗುವಂಥ, ಹೆಚ್ಚು ಹೆಚ್ಚು ಆಗುವಂಥ ಚಾನ್ಸ್ ಇದೆ. ಓಕೆ, ಈ ರೀತಿಯಾಗಿ ವಿಷಯವಾರು ಏನು ಮಾಡ್ಬೋದು, ಸ್ಲಾಟನ್ನು ಕೊಡ್ಬೋದು. ಅದು ಏನಿದೆ, ಇದನ್ನೇ ಫಾಲೋ ಮಾಡಿದರೆ. ಓಕೆ, ಇದು ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳೇ ಹೆಚ್ಚು ಹೈ ಹೋಗುತ್ತೆ, ಕೆಲವೊಂದು ಸಬ್ಜೆಕ್ಟ್ ಲೋ ಹೋಗುತ್ತೆ. ಇದು ಹೈ ಯಾವಾಗ ಹೋಗುತ್ತೆ, ಲೋ ಯಾವಾಗ ಹೋಗುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಬರ್ತೇನೆ ಅಂತ. ನೀವು ಆ ವಿಡಿಯೋವನ್ನು ಕಡ್ಡಾಯವಾಗಿ ನೋಡಿ. Okay, thank you.